ಒಬ್ಬ ಮನುಷ್ಯ ಎತ್ತರ ಮಟ್ಟಕ್ಕೆ ಬೆಳಿಬೇಕಾಗಿತ್ತು ಅಂದ್ರೆ ಆತಗೊಂದು ಗುರಿ ಇರಬೇಕು ಆ ಗುರಿ ಮುಟ್ಟಿಸುವಂತಹ ಒಬ್ಬ ಗುರು ಇರಬೇಕು ಅಂದಾಗ ಮಾತ್ರ ಆ ವ್ಯಕ್ತಿಗ ಆ ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಸಾಧ್ಯ ಇಲ್ಲ ಅಂತ ನೀವು ಕೆಲವು ಮಂದಿ ಗುರುಗಳನ್ನ ಮಾಡ್ಕೊಂಡಿರಿ ವರ್ಷಕ್ಕೊಮ್ಮೆ ಬಂದತ್ತಿರ್ತಾರೆ ನಿಮ್ಮ ಮನಿಗೆ ಹೌದಾ ನೀವು ಕರಿತೀರಿ ಇಲ್ಲ ಅವರು ಬರ್ತಾರ ಹಿಂಗ ಕೆಲವು ಮಂದಿ ಗುರುಗಳನ್ನ ಮಾಡ್ಕೊಂಡಿರ್ತಾರಲ್ಲ ಮಾಡ್ಕೊಂಡಿದ್ರಂತ ಎಲ್ಲರು ಆ ಗುರುಗಳದೊಂದು ಪದ್ಧತಿ ಏನಿತ್ತು ಈತ ವರ್ಷಕ್ಕೊಮ್ಮೆ ಮನಿಗೆ ಬರ್ಬೇಕಂತ ಕರಿತಿದ್ದ ಅವರು ಬರ್ತಿದ್ರು ಇವನು ಏನ್ ಮಾಡಿದ್ದ ಅಂದ್ರೆ ಒಂದು ಚೀಲ ಜೋಳ ಒಂದ್ ಚೀಲ ಗೋಧಿ ಒಂದ್ ಚೀಲ ಅಕ್ಕಿ ಹನ್ನೊಂದು ನೂರು ರೂಪಾಯಿ ಬಂದು ಮನೆಯೊಳಗೆ ಒಂದ್ ದಿನನೋ ಎರಡು ದಿನನೋ ಇದ್ದು ಪೂಜಾ ಪ್ರಸಾದ ತೀರಿಸಿಕೊಂಡು ಇದನ್ನೆಲ್ಲ ತಗೊಂಡು ಆಶೀರ್ವಾದ ಮಾಡಿ ಹೋಗ್ರಿ ಅಂತ ಒಂದು ಪದ್ಧತಿ ಮಾಡಿಕೊಂಡು ಬಂದಿದ್ದ ಇವನಿಗೇನೋ ಅನಾನುಕೂಲ ಆಗಿ ಹತ್ತು ವರ್ಷ ಕರೀಲಿಲ್ಲ ಈ ಮನುಷ್ಯ ಎಷ್ಟು ಕರೀಲಿಲ್ಲ ಹತ್ತು ವರ್ಷ ಕರೀಲಿಲ್ಲ ಕರೀಲಿಲ್ಲ ಅಂದ್ರು ಆ ತಾರೀಕಿಗೆ ಬರೋರದ ರಾಮಾತ್ಮೇರೆ ಕರೆಯವ್ರಿದ್ರ ಅವಾಗ ಆ ತಾರೀಕಿಗೆ ನೆನಪಿಟ್ಕೊಂಡು ಕರೆಯವ್ರು ಇದ್ರು ಈಗ ಕೆಲವು ಜನ ಕರೆಯೋದು ಬಿಟ್ಟಾರ ಆದ್ರೆ ಅವ್ರು ಬಿಟ್ಟಿಲ್ಲ ಕೆಲವು ಮಂದಿ ಆ ತಾರೀಕ ನೆನಪಿನಾಗ ಇಟ್ಕೊಂಡು ಬರ್ತಾರ ಒಯ್ಯಕ ಬರೋದಲ್ಲ ಕೊಡಾಕ ಬರುದು ಗುರುವಿನ ಕೆಲಸ ಏನಂತಂದ್ರೆ ಒಯ್ಯಕ ಬರುದಲ್ಲ ಕೊಟ್ಟು ಹೋಗಾಕ ಬರುದು ಗುರುವಿನ ಕೆಲಸ ಹತ್ತು ವರ್ಷ ತಪ್ಪಿಸಿರುವಂತ ಗುರುಗಳು ನೆನಪಾದ್ರೆ ಇವನಿಗೆ ಬಿಟ್ಟವಂಗ ಹೋಗಿ ಕರ್ಕೊಂಡು ಬಂದ ಮನೆಗೆ ಬಂದರು ಸ್ನಾನ ಮಾಡಿದರು ಪೂಜಾ ಮಾಡಿದರು ತಾಟ್ನಾಗ ಎಡಿ ಮಾಡಿದರು ಶಿಷ್ಯರು ಗುರುಗಳಿಗೆ ಸಾಷ್ಟಾಂಗ ಹಾಕ್ಬೇಕಲ್ಲ ಏನು ಮಾಡಬೇಕು ನಮಸ್ಕಾರ ಮಾಡ್ಬೇಕು ಅವ್ರು ಊಟಕ್ಕೆ ಪ್ರಾರಂಭ ಮಾಡೋಕ್ಕಿಂತ ಪೂರ್ವದಲ್ಲಿ ಎಲ್ಲಾರ್ದು ನಮ್ದು ನೇಮ್ ಹಂಗೆ ಐತಿ ಎಲ್ಲರದು ಹಂಗೆ ಇರ್ತೈತಿ ನಿಮಗೂ ಗೊತ್ತೈತಿ ಅದನ್ನ ಮಾಡೋದು ಸಾಷ್ಟಾಂಗ ಹಾಕಪ್ಪ ಬಂದಿನ್ರಿ ಅಪ್ಪ ಹಾಕ್ತೀನಿ ನಮ್ದೊಂದು ಕಂಡೀಷನ್ ಐತಿ ನಮ್ದೊಂದು ಷರತ್ ಅದು ಏನದು ನಾವು ಬರ್ಲಾರ್ದ ಎಷ್ಟು ವರ್ಷ ಆತು ವರ್ಷ ಆತ್ರಿ ನಾವು ವರ್ಷಕ್ಕೊಂದ್ ಬಂದಾಗ ಏನೇನು ಕೊಡ್ತಿದ್ದಿ ಒಂದ್ ಚೀಲ ಜೋಳ ಒಂದ್ ಚೀಲ ಅಕ್ಕಿ ಒಂದ್ ಚೀಲ ಗೋಧಿ ನೂರು ರೂಪಾಯಿ ಕೊಡ್ತಿದ್ದೆ ಈಗ ನೀ ಕೊಡ್ಲಾರದ ಎಷ್ಟು ವರ್ಷ ಆತು ವರ್ಷ ಇದು ಎಡಿ ಮಾಡಿದ ಮಾಡಿದ್ಮೇಲೆ ಈಗ ನೀ ಏನ್ ಮಾಡ್ಬೇಕು ಹೇಳ ನೋಡುನು ಹೌದ್ರಿ ಅಪ್ಪ ಹಂಗ ನಡೆಯಂಗಿಲ್ಲ ಅಂದ್ರೆ ಇವ್ರ ಲೆಕ್ಕ ಏನಂತಂದ್ರೆ ಮೂವತ್ತು ಚೀಲ ಜೋಳ ಚೀಲ ಅಕ್ಕಿ ಚೀಲ ಗೋಧಿ ಹನ್ನೊಂದು ಸಾವಿರ ರೂಪಾಯಿ ಇಷ್ಟ ಐತ್ ನೋಡಪ್ಪ ಬಾಕಿ ಅಂದ್ರು ಅಂತ ಹಂಗೆ ಆತ್ರಿ ಅದರ ಬೆಳಿ ಇಲ್ದ ಮಳಿ ಇಲ್ದ ನಾನು ಐದೈದ್ ಕೆಜಿ ಕೆ ಕೆಜಿ ತಂತಂದ್ ತಂತಂದ್ ವಾರದ ಸಂತಿ ಮಾಡ್ಕೊಂಡು ಉಣ್ಣಾಕತ್ತೀನಿ ಆ ವರ್ಷದ ಕೊಡಾಕ ಚೀಲ ಇಲ್ಲ ನನ್ನ ಕಡೆಗೆ ಯಾಕ ನೀವು ಬರದ್ ಬಿಟ್ಟಿದ್ದಕ್ಕೆ ಈ ಕಷ್ಟ ಏನಾರ ಉಂಟಾಗೈತೆ ಅಂತೇಳಿ ಕರಿಯಕ್ ಕಳಿಸಿನಿ ಇದ್ಸರಿ ಇದ್ದಿದ್ದು ತಗೊಂಡು ಹೋಗಬೇಕು ನೀವು ಅಷ್ಟು ಕೊಡಾಕ್ ಆಗುದಿಲ್ಲ ನನಗ ಅಷ್ಟು ಕೊಡಾಕ್ ಆಗುದಿಲ್ಲ ಅನ್ನೋದು ಇಷ್ಟ ತಡ ಹಂಗಾರ ನಮ್ಗೆ ಉಣ್ಣಾಕ್ ಆಗಲ್ಲ ಚಳಿ ಮಾಡ್ಕೊಂಡು ಕುಂತ ಮೇಲೆ ಮಾವ ಅಳಾಕ್ ಹತ್ತಿದ ಎಪ್ಪ ಹಂಗ್ ಮಾಡ್ಬೇಡ್ರಿ ಅಂತ ಹಂಗ್ ಮಾಡ್ಬೇಡ್ರಿ ಅಂದ್ರೆ ಪದ್ಧತಿ ನಾ ಹಂಗೈತ ಕಣ್ಣೀರ್ ಹಾಕ್ಸೋ ಗುರು ಅಲ್ಲ ಕಣ್ಣೀರ್ ವರ್ಸೋ ಗುರು ಭಕ್ತರಿಗೆ ಕಣ್ಣೀರ್ ಹಾಕ್ಸೋ ಗುರು ಅಲ್ಲ ಕಣ್ಣೀರ್ ವರ್ಸಾಕ್ ಬರ್ಬೇಕ ಅವ ಹಾಕ್ಸಾಕ್ ಬರ್ಬಾರ್ದು ಇವರಿಬ್ಬರ ವಾದ ವಿವಾದವನ್ನ ಗಮನಿಸಿರುವಂತ ಹೊಸದಾಗಿ ಬಂದಿದ್ಲು ಸೊಸಿ ಆ ಹೆಣ್ಮಗಳು ಈ ಗುರುಗಳು ಪರಿಚಯ ಇದ್ದಿಲ್ಲ ಅವರಿಗೆ ಯಾಕಂದ್ರೆ ಮದುವೆಗೆ ಎರಡು ವರ್ಷ ಆಗಿತ್ತು ಮಾವರ ಒಂದ್ ನಿಮಿಷ ಬರ್ರಿ ನಾ ಸಾಷ್ಟಾಂಗ ಹಾಕ್ತೀನಿ ನಿಮ್ ಪರವಾಗಿ ನೀವು ಕಾಯಂ ಹಾಕುವಂತ ಬಂದ್ರೆ ನಿಮ್ ಪರವಾಗಿ ನಾ ಹಾಕ್ತೀನಿ ಸಾಷ್ಟಾಂಗ್ ಹಾಕಿ ಹೂ ಏನಾರು ಮಾಡಿ ಉಣಿಸು ಹೊರಗೆ ಮಾವನ್ ಕಳಿಸಿ ಗುರುಗಳ ಹನ್ನೊಂದು ವರ್ಷದ್ದು ಹತ್ತು ವರ್ಷದ್ದು ಕುಡಿಬೇಕಂದ್ರೆ ಹಾ ಬೇಕು ಕಡಿಮೆ ಕಡಿಮಿಲ್ಲ ನಮ್ಮ ಮಾವಾರಿಗೆ ಬರ್ತಾನೆ ಇರಬಹುದು ನಮ್ಮ ಮಾವ ಅಪ್ಪನ ಕಡೆಗೆ ಬಹಳ ಅನುಕೂಲ ಐತಿ ಕೊಡ್ತೀನಿ ಆದ್ರೆ ನಂದೊಂದು ಆಸೆ ಏನು ವರ್ಷಕ್ಕೆ ಏನೇನ್ ಕೊಡ್ಬೇಕಾಗಿತ್ತು ಅಷ್ಟು ಕೊಡ್ತೀನಿ ಆದ್ರೆ ನೀವು ವರ್ಷಕ್ಕೆ ಎಷ್ಟು ಊಟ ಮಾಡ್ತಿದ್ರೆ ಅಷ್ಟು ಈಗ ವರ್ಷ ಏನು ಹತ್ತು ಹೋಳಿಗೆ ಹೊಂಟಿದ್ರಿ ಅಂತ ಒಂದು ಹತ್ತು ಚಪಾತಿ ತಗೊಂತಿದ್ರಂತ ಒಂದ್ ಏಟ್ ನಾಲ್ಕೈದು ಚಮಚ ಅನ್ನ ಉಂಟಿದ್ರಿ ಅಂತ ಹಂಗ ನಾ ಹತ್ತು ವರ್ಷದ್ದು ನೀಡ್ತೀನಿ ಅಷ್ಟು ಅಷ್ಟು ತಗೊಂಡ್ ಹೋಗಿ ಏ ಅದೇ ಉಣ್ಣಾಂಗಾಕಿಗೆ ಅದೇ ಉಣ್ಣಾಕಾಕತಿ ಅದೇಂಗ್ ಕೊಡಾಕಾಕತಿ ಗುರುಗಳ ಉಣ್ಣಾಕ್ ಹಾಕ ಅಂದ್ರೆ ಕೊಡಾಕಾಕತಿ ಇದು ಅನಾಹುತ ಗಿರಾಕಿ ಬಂದಂತೈತಿ ನನಗೆ ಇದಕ್ ಬಾಳ್ ಹುಷಾರಿದ್ದಂಗೆ ಕಾಣ್ತಿ ಅಂತ ಅನ್ಕೊಂಡು ಗುರುಗಳು ಆಗ್ಲ್ವಾ ನೀನ್ ಇದ್ದಂಗ ಆಗಲಿ ಈ ವರ್ಷದ ಈ ವರ್ಷದ ಒಪ್ಪಿಗೆ ಕೊಟ್ರ ಗುರುಗಳು ಚಲೋ ಆಗ್ಲಿ ಅಂತ ಸಾಷ್ಟಾಂಗ ಹಾಕಿದ ಕೂಡಲೇ ಚಲೋ ಆತು ಊಟ ಆ ಹಣಮಗಳು ಹೆಣ್ಮ ದೈವ ಕೆಟ್ಟ ನೀಡಾಕ ಬಂದಾಗ ಕೈಯನ್ನು ಉಂಗ್ರ ಕಳಿಸಿ ಬಿಳ್ಬೇಕ ಅದರ ತಾಟ್ನ ಕೈಯನ್ನು ಉಂಗ್ರ ಹಿಂಗ ಕಳಚಿ ಬಿಳಗ ಅಷ್ಟ ತಡ ಹೋದ್ಲು ಇಲ್ವಾ ನಮ್ಮ ತಾಟ್ ಒಳಗೆ ಏನ್ ಬೀಳತ್ ಅದನ್ನೆಲ್ಲ ನಾವು ಸ್ವೀಕಾರ ಮಾಡೋರು ದೇವ್ರು ಬಾಳ ಅಂತ ತಿಳ್ಕೊಂಡ್ರು ಗುರುಗಳು ಅಲ್ಲಿ ಬರ್ಲಿಲ್ಲ ಅಂದ್ರೆ ಇಲ್ಲಾರು ಬಂತಲ್ಲ ಒಂದೋ ರೀತಿಯಲ್ಲಿ ಬಹಳ ಬಹಳ ಕಿಮ್ಮತ್ತಿ ಇದ್ದಂಗೈತಿ ಅದ ನಾವ ಅಂತೇಳಿ ಹಿಂಗ ಸಮಾಧಾನ ಮಾಡ್ಕೊಂಡ್ರು ಇಲ್ಲ ಅರ್ಜರ ಕೊಡ್ರಿ ನಮ್ ಮನಿಯರು ಇಟ್ಟಿದ್ದು ಏನನ್ನೇ ಹೇಳ್ಕೊಂಡ್ ಯಾರ ಇಟ್ಟ್ರಿ ಏನೋ ಅದು ಬಿತ್ತು ಪ್ರಸಾದ ಒಂದ್ ಅಗಳ ನಾವು ಚಿಂತೆ ಬಂತು ನಾವಳೆ ಹೋದಿದ್ರು ಬಗ್ಗೆ ಹೆರ್ಸಾಕ್ತಿ ಆತ್ತಿ ಮಾವ ಏನಾರು ಯಾಕೆ ಮಾಡ್ಕೊಂತಿದ್ರು ಆ ಕಡೆ ಅಂತ ಮಾನಸಿಕ ಮಾಡ್ಕೊಂಡು ಸ್ವಲ್ಪ ಶನಕ್ಕಿದ್ರು ತರಕ ಬುದ್ಧಿ ಹಣಮಗಳು ಆಯ್ತು ಅಂತ ಹೇಳಿ ಅವರು ನೋಡಿಲ್ಲ ಸೈನ್ ಎಲ್ಲೇ ದೂರ ನಿಂತ್ಕೊಂಡು ಹಂಗರ ಮಾಡ್ಬೋದ ಅಂತ ಗುರುಗಳು ನುಂಗೇ ಬಿಟ್ರು ಎಲ್ಲೂ ಮರದಿ ಸಿಗ್ತೈತಿ ಅದೇನು ಏನಾಗ నిమితీని హోత్ అంగ్రయడా రొట్టి నీడ ఉంగు రుపీ అన్నీడాక చమచే అన్న జోడి చమచి అయ్యప్ప చమచన చమచ

ಗುಣವೋ ಬಹವೋ ಹಸಂತಿ ಶಿಷ್ಯ ವಿತ್ತಾಪಹಾರಕ ಗುಣವೋ ಬಹವೋ ಹಸಂತಿ ಶಿಷ್ಯ ಚಿತ್ತಾಪಾರಕಾಹ ಬರೀತಾ ಶಾಸ್ತ್ರಕ್ಕೆ ಹಣವನ್ನ ಅಪಹರಿಸತಕ್ಕಂಥವರಿಗೆ ಗುರುಗಳನ್ನ ಶಿಷ್ಯನ ನೋವು ದುಃಖವನ್ನ ಅಪಹರಣ ಮಾಡ್ತಕ್ಕಂಥವ್ರಿಗೆ ಮಾತ್ರ ಗುರು ಅಂತಾರೆ ಹೊರತಾಗಿ ಚಿತ್ತಾಪಹಾರಕನಾಗಲಿಕ್ಕೆ ಹೊರತಾಗಿ ವಿತ್ತಾಪಹಾರಕನಾಗ ಆತನಿಗೆ ನಾವು ಗುರು ಅನ್ನ ಆಗೋದಿಲ್ಲ ಹಣವನ್ನೇ ಪ್ರಧಾನವಾಗಿ ಇಟ್ಟುಕೊಂಡು ಶಿಷ್ಯನನ್ನ ನೋಡ್ತಾ ಇದ್ರೆ ಆತನಿಗೆ ನಾವು ಗುರು ಅಣ್ಣಾಕ ಆಗೋದಿಲ್ಲ ಗುರು ನಮ್ಗೆ ಒಳ್ಳೆಯ ದಾರಿಯನ್ನು ತೋರಿಸ ಯಾರಿಗೆ ಗುರು ಇಲ್ಲ ಅವರು ಗುರಿ ಮುಟ್ಟೇ ಇಲ್ಲ ರಾವಣಿನಿಗೆ ಏನು ಕಡಿಮೆ ಆಗಿತ್ರಿ ರಾವಣನ ಹೆಸರು ಕೇಳಿರಲ್ ನೀವು ರಾವಣ ಕೆಲವು ವಿಚಾರದಲ್ಲಿ ಮಗ್ನನಾಗಿದ್ದ ಏನೇನು ವಿಚಾರ ಸಾಗರ ಏನೈತಲ್ಲ ಸಾಗರದ ಉಪ್ಪು ಆ ಉಪ್ಪನ್ನೆಲ್ಲ ನಿವಾರಣೆ ಮಾಡಿ ಸಿಹಿ ಮಾಡಿಬಿಡ್ಬೇಕು ಆ ಉಪ್ಪು ನೀರನ್ನ ಸಿಹಿನೀರ್ ಅಂತ ತೀರ್ಮಾನ ಮಾಡಿದ್ದ ಆ ಸಾಮರ್ಥ್ಯ ಇತ್ತು ಆತನಿಗೆ ಸಾಗರದ ಉಪ್ಪನ್ನು ತೆಗೆದುಹಾಕಿ ಸಿಹಿನೀರ್ ಮಾಡಬೇಕು ಒಂದು ಚಂದ್ರನಿಗೆ ಏನ ಕಳಂಕ ಐತಲ್ಲ ಆ ಕಳಂಕವನ್ನ ದೂರ ಮಾಡಬೇಕು ಮತ್ತೊಂದು ಅದಾದ ನಂತರದಲ್ಲಿ ಸ್ವರ್ಗಕ್ಕ ಏಣಿಯನ್ನ ಹಾಕಬೇಕು ಸ್ವರ್ಗಕ್ಕೆ ಏನೇ ಹಾಕ್ಬೇಕು ಈ ಜನ ಒದ್ದಾಡೋದೇ ಬೇಡ ಆರಾಮ್ ಏರ್ಕೊಂಡು ಹೋಗ್ಲಿಕ್ಕೆ ಎಂತೆಂತಹ ಕನಸುಗಳು ಇವೆಲ್ಲ ಎಂತೆಂತಹ ಗುರಿ ಸಾಮರ್ಥ್ಯ ಇತ್ತು ಗುರಿ ಇಟ್ಕೊಂಡಿದ್ದ ಆದ್ರೆ ಗುರಿ ಆಗ್ಲಿಲ್ಲ ಏನು ಕಡಿಮೆ ಆಗಿತ್ತು ಆತನಿಗೆ ಹಣ ಇತ್ತು ಅಧಿಕಾರ ಇತ್ತು ಸಾಮರ್ಥ್ಯ ಇತ್ತು ಹಣ ಅಧಿಕಾರ ಸಾಮರ್ಥ್ಯ ಇರುವಂತಹ ಸಂದರ್ಭದಲ್ಲಿ ಒಂದೇ ಒಂದಿರಲಿಲ್ಲ ಗುರು ಯಾವುದನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ ಎಲ್ಲ ಸೋತು ಹೋಗಿರುವಂತಹ ರಾವಣನಿಗೆ ಗುರಿ ಇಟ್ಕೊಂಡಿದ್ದಲ್ಲಪ್ಪಾ ಯಾಕೆ ಗುರಿ ಮುಟ್ಲಿಲ್ಲ ಇಟ್ಕೊಂಡಿರುವಂತಹ ಗುರಿಯನ್ನ ಯಾಕೆ ಮುಟ್ಲಿಲ್ಲ ಅಂತ ಕೇಳಿದ್ರೆ ರಾವಣ ಒಂದು ಉತ್ತರ ಹೇಳ್ತಾನ ಮಾರ್ಗದರ್ಶನ ಮಾಡುವಂತಹ ಗುರು ಹಿಂದೆ ಇರದೇ ಇರುವುದರಿಂದ ನಂದೆಲ್ಲ ಹಾಳಾಗಿ ಹೋಯಿತು ಅನ್ನುವಂತಹ ಮಾತನ್ನು ಹೇಳ್ತಾನೆ ಹಾಳಾದ ಮೇಲೆ ನಾನು ತಮಗೆ ಹೇಳೋದು ನಮ್ಮಲ್ಲಿ ಎಷ್ಟು ಹಣ ಇದ್ರೆ ಏನು ಎಷ್ಟು ಅಧಿಕಾರ ಇದ್ರೆ ಏನು ಎಷ್ಟು ಸಾಮರ್ಥ್ಯ ಇದ್ರೆ ಏನು ಒಬ್ಬ ಯೋಗ್ಯ ಮಾರ್ಗದರ್ಶಕ ಇಲ್ಲ ಅಂತಂದ್ರೆ ಎಷ್ಟು ಎತ್ತರಕ್ಕೆ ಬೆಳೆದಿದ್ರು ಕೂಡ ಹಾಳಾಗಿ ಹೋಗ್ತೀವಿ ನೀವು ಕರೆ ಇರ್ರಿ ವ್ಯಾಪಾರದಾಗರ ಇರ್ರಿ ಮತ್ತೊಂದು ಅಧಿಕಾರದಾಗರ ಇರ್ರಿ ಎಲ್ಲರ ಇರ್ರಿ ಆದ್ರೆ ನಿಮ್ ತಲೆಯಲ್ಲಿ ಇರಲಿ ಒಬ್ಬ ಆದರ್ಶ ಗುರು ನಿಮ್ ಹಿಂದಿರ್ಲಿ ನಿಮಗೆ ಯಾರ ಸರಿ ಅನಿಸ್ಯಾರ ಅವ್ರನ್ನ ಇಟ್ಕೋರಿ ಯಾಕ ನೀವು ಆ ಎತ್ತರಕ್ಕೆ ಬೆಳೆದ ಮೇಲೆ ಅಲ್ಲಿ ಉಳಿಬೇಕು ಅಥವಾ ಅದಕ್ಕಿಂತ ಮುಂದುವರಿಬೇಕು ಅದಕ್ಕಿಂತ ತಳಗ್ ಬರೋದಲ್ಲ ಪ್ರಮೋಷನ್ ಆಗಬೇಕು ಡಿಮೋಷನ್ ಆಗಬಾರ್ದು